ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ.ಎ ಇತಿಹಾಸದಲ್ಲಿ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ ಬ್ಲಾಕ್ 1ರಲ್ಲಿದ್ದೇವೆ ನಾವೀಗ. ಬ್ಲಾಕ್ 1ರಲ್ಲಿ ಈಗಾಗಲೇ ನಾವು ಆಧಾರಗಳ ಬಗ್ಗೆ, ಶೇರ್ಷಾನ ಆಡಳಿತದ ಸುಧಾರಣೆಗಳ ಬಗ್ಗೆ, ಅಕ್ಬರನ ನೀತಿಯ ಬಗ್ಗೆ ಅದನ್ನೆಲ್ಲ ತಿಳ್ಕೊಂಡೆವು. ಇವತ್ತು ಔರಂಗಜೇಬ್ನ ಧಾರ್ಮಿಕ ನೀತಿಗಳನ್ನು ತಿಳ್ಕೊಳ್ಳುವ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ. ಪುಟ ಸಂಖ್ಯೆ 67ರಲ್ಲಿದೆ ನೋಡಿ, 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ನಾವು ಈ ರಾಜರ ಬಗ್ಗೆ ಬರೆಯುವಾಗ ಸಾಧಾರಣವಾಗಿ ಪ್ರತಿಯೊಬ್ಬ ರಾಜರು ಕೂಡ ಒಂದೇ ರೀತಿಯಲ್ಲಿ ಒಂದು ಆಡಳಿತವನ್ನೆಲ್ಲ ಮಾಡ್ತಾ ಇರುವಂಥದ್ದನ್ನು ನೀವು ಕಾಣ್ಬೋದು. ಆ ಒಂದು ಆಡಳಿತದ ವಿಧಾನ ಒಂದೇ ರೀತಿಯಾಗಿರ್ತದೆ, ಅವರು ಅದರಲ್ಲಿ ಕೆಲವೊಂದು ಬದಲಾವಣೆಗಳು ಇರ್ತದೆ ಅಷ್ಟೇ ಹೊರತು ಎಲ್ಲ ರಾಜರು ಕೂಡ ಈಗ ಕಂದಾಯವನ್ನು ವಸೂಲಿ ಮಾಡುವುದಿರ್ಬೋದು ಅಥವಾ ಹಣಕಾಸಿನ ಒಂದು ಆಡಳಿತವನ್ನು ಮಾಡುವಂಥದ್ದು, ಇದೆಲ್ಲ ಒಂದೇ ರೀತಿಯಲ್ಲಿ ಅವರು ಮಾಡುವಂತಹ ಒಂದು ರೀತಿಯಾಗಿರ್ತದೆ. ಅದರಲ್ಲಿ ಸ್ವಲ್ಪ ಬದಲಾವಣೆಗಳಿರ್ತದೆ ಅಷ್ಟೇ. ಈಗ ಔರಂಗಜೇಬ್ ಯಾವ ರೀತಿ ರಾಜ್ಯಭಾರವನ್ನು ಮಾಡ್ತಾ ಇದ್ದ, ಅವನ ಗುಣ ಯಾವ ರೀತಿ ಇತ್ತು ಎನ್ನುವಂಥದ್ದನ್ನೆಲ್ಲ ನಾನು ಹೇಳ್ತಾ ಹೋಗ್ತೇನೆ. ಔರಂಗಜೇಬ್ನಲ್ಲಿ ಪರಮತ ಸಹಿಷ್ಣುತೆಯ ಗುಣವಿರಲಿಲ್ಲ. ಅವನ ಅಭಿಪ್ರಾಯದಲ್ಲಿ ಯಾವುದು ಇಸ್ಲಾಮೇತರ ಪದ್ಧತಿಗಳಾಗಿದ್ದವು ಅವುಗಳೆಲ್ಲವನ್ನು ಕೂಡ ಅವನು ರದ್ದುಗೊಳಿಸಿದನು. ಉದಾಹರಣೆಗೆ, ಆಸ್ಥಾನದ ಖಗೋಳಶಾಸ್ತ್ರಜ್ಞರು, ಜ್ಯೋತಿಷ್ಯರನ್ನು ಸೇವೆಯಿಂದ ವಜಾ ಮಾಡಿದನು. ಸುಗಂಧ ಉರಿಸುವುದನ್ನು, ತುಲಾಭಾರದ ಕ್ರಮವನ್ನು ನಿಷೇಧಿಸಿದನು. ಆಸ್ಥಾನದಲ್ಲಿ ಸಂಗೀತದ ಸ್ವರವನ್ನು ಅದನ್ನು ನಿಲ್ಲಿಸಿದ್ದನು. ಮಹಮ್ಮದ್ ಪೈಗಂಬರ್ ಹುಟ್ಟಿದ ದಿನದಂದು ಧಾರ್ಮಿಕ ಸಂಗೀತವನ್ನು ನಿಷೇಧಿಸಿದನು. ಉದ್ದಗಡ್ಡ ಬೆಳೆಸುವುದನ್ನು, ಜರಿತಾರಿ ಬಟ್ಟೆ ಧರಿಸುವುದನ್ನು, ಸಾಧು ಸಂತರ ಗೋರಿಗಳ ಬಳಿ ದೀಪ ಹಚ್ಚುವುದನ್ನು, ಮೊಹರಂ ಹಬ್ಬದ ಮೆರವಣಿಗೆಯನ್ನು ಕೂಡ ನಿಲ್ಲಿಸಿದನು. ಮೊಘಲ್ ಸೇವೆಗೆ ಹಿಂದೂಗಳನ್ನು ಮನ್ಸಬ್ದಾರನನ್ನಾಗಿ ನೇಮಿಸುವ ಹಾಗೂ ಇತರ ಉನ್ನತ ಹುದ್ದೆಗಳಿಗೆ ನೇಮಕ ಮಾಡುವ ಪದ್ಧತಿಯನ್ನೇ ಕೈಬಿಟ್ಟನು. ಈ ರೀತಿಯಾಗಿ ಮಾಡ್ತಾ ಹಿಂದೂಗಳ ಮೇಲೆ ಯಾತ್ರಿಕರ ಸುಂಕ, ಆಮೇಲೆ ತಲೆಗಂದಾಯ, ಜೇಸಿಯ ತಲೆಗಂದಾಯ ಪುನಃ ವಿಧಿಸಿದನು. ಹಿಂದೂ ದೇವಾಲಯಗಳ ನಾಶಕ್ಕೆ ಆಜ್ಞೆಯನ್ನು ಹೊರಡಿಸಿದನು. ಹಾಗೆ ನಾಶಗೊಂಡ ದೇವಾಲಯಗಳ ಜಾಗದಲ್ಲಿ ಮಸೀದಿಗಳು ತಲೆ ಎತ್ತಿದ್ದವು. ಬ್ರಾಹ್ಮಣರು ದೇವಾಲಯಗಳಲ್ಲಿ ಪಾಠಶಾಲೆಗಳನ್ನು ನಡೆಸದಂತೆ ಮಾಡಿದನು. ಅಕ್ಬರ್ ಮಹಾಶಯ ಹಿಂದೂ ಮುಸ್ಲಿಂ ಐಕ್ಯತೆಗೆ ದುಡಿದವರ ವಿರುದ್ಧವಾಗಿ ಔರಂಗಜೇಬ್ ಅದನ್ನು ಒಡೆಯುವ ದುಷ್ಕೃತ್ಯವನ್ನು ಪೂರೈಸಿದನು. ಅವನ ಧಾರ್ಮಿಕ ನೀತಿಯ ಪರಿಣಾಮವಾಗಿ ಚಾಟರು, ಸನ್ನಮಿಯರು, ಸತ್ಮೀಯರು, ಬುಂದೇಲರು, ಸಿಖ್ಖರು, ರಜಪೂತರು ದಂಗೆ ಎದ್ದರು. ಈ ದಂಗೆಗಳು ಮೊಘಲ್ ಸಾಮ್ರಾಜ್ಯದ ಪತನಕ್ಕೂ ಕೂಡ ಒಂದು ಕಾರಣ ಆಗಿರ್ಬೋದು. ಔರಂಗಜೇಬನು ಹಿಂದೂ ವಿರೋಧಿ ನೀತಿಯು ಮೊಘಲರ ಸಾರ್ವಭೌಮತ್ವಕ್ಕೆ ಮತ್ತು ಪ್ರತಿಷ್ಠೆಗೆ ದೊಡ್ಡ ದುರಂತವಾಗಿ ಪರಿಗಣಿಸ್ತದೆ. ಹಿಂದೂ ಮುಸ್ಲಿಮರನ್ನು ಒಂದೇ ರಾಷ್ಟ್ರೀಯ ಭಾವನೆಗೆ ಒಳಪಡಿಸಿ ಏಕತೆಯನ್ನು ಸ್ಥಾಪಿಸಲು ಪ್ರಯತ್ನಿಸಿದನು. ಅಕ್ಬರನ ತತ್ವವನ್ನು ಗಾಳಿಗೆ ತೂರಿದ ಔರಂಗಜೇಬ್ನ ನೀತಿ ಅವನ ಪತನಕ್ಕೆ ಅಲ್ಲದೆ ಇಡೀ ಮೊಘಲ್ ಸಾಮ್ರಾಜ್ಯದ ನಾಶಕ್ಕೂ ಕೂಡ ಕಾರಣ ಆಯಿತು. ಸಾಮ್ರಾಜ್ಯದಾದ್ಯಂತ ವಿಭಿನ್ನ ಭಾಗಗಳಲ್ಲಿ ಈ ನೀತಿಯ ವಿರುದ್ಧ ಅನೇಕ ಪ್ರತಿಭಟನೆಗಳು ಕೂಡ ಆದವು. ಇದು ಸಾಮ್ರಾಜ್ಯದ ಪತನಕ್ಕೆ ಕಾರಣವಾಯಿತು ಅಂತ ಹೇಳ್ಬೋದು. ಇದಿಷ್ಟು ಅವನ ಧಾರ್ಮಿಕ ನೀತಿಯಲ್ಲಿ ಬರುವಂಥದ್ದು. ಇನ್ನು ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವೇನು? ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳೇನು? ಪುಟ ಸಂಖ್ಯೆ 72ರಲ್ಲಿದೆ ನೋಡಿ. ಬಾಬರನಿಂದ ಸ್ಥಾಪಿತವಾದಂತಹ ಮೊಘಲ್ ಸಾಮ್ರಾಜ್ಯವನ್ನು ಅಕ್ಬರನ ಕಾಲದಲ್ಲಿ ಪರಾಕಾಷ್ಠತೆಯನ್ನು ಮೆರೆದು ಔರಂಗಜೇಬ್ನ ನಿಧನದ ನಂತರ ಕ್ಷೀಣಿಸುತ್ತಾ ಕ್ರಮೇಣ ಮೊಘಲ್ ಸಾಮ್ರಾಜ್ಯ ಅವನತಿ ಹೊಂದಿತ್ತು ಅಂತ ಹೇಳ್ತಾರೆ. ಪ್ರಕೃತಿಯ ಸಹಜವಾಗಿ ಯಾವುದೇ ಒಂದು ಜೀವಿ ಜನಿಸಿ ನಂತರ ಅಂತ್ಯ ಕಾಣುವಂತೆ ಯಾವುದೇ ಒಂದು ಸಾಮ್ರಾಜ್ಯದ ಅವನತಿ ಹೊಂದುವುದು ಸಹಜ. ಯಾವ ರೀತಿ ಒಂದು ಜೀವಿ ಹುಟ್ಟಿದ ನಂತರ ಸಾಯಬೇಕು, ಅದೇ ರೀತಿ ಒಂದು ಸಾಮ್ರಾಜ್ಯ ಬಂದ ನಂತರ ಅದು ಅವನತಿಯನ್ನು ಹೊಂದುವಂಥದ್ದು ಸಹಜವಾಗಿತ್ತು. ಮೊಘಲ್ ಸಾಮ್ರಾಜ್ಯ ತ್ವರಿತಗತಿಯಲ್ಲಿ ಇತಿಹಾಸದಿಂದ ಕಣ್ಮರೆಯಾಗಬೇಕಾದರೆ ಕೆಲವು ಪ್ರಮುಖ ಕಾರಣಗಳಿದ್ದವು. ಆ ಕಾರಣಗಳಿಂದಾಗಿ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವಾಯಿತು. 1, ಉತ್ತರಾಧಿಕಾರತ್ವದ ಕಾಯ್ದೆ ಜಾರಿಯಲ್ಲಿರಲಿಲ್ಲದಿದ್ದುದು, ಧಾರ್ಮಿಕ ನೀತಿ. 3, ಔರಂಗಜೇಬನ ದಕ್ಕನ್ ದಂಡಯಾತ್ರೆ. 4, ಭಾರತದಲ್ಲಿ ಮುಸ್ಲಿಂ ಪ್ರಭುತ್ವದ ಸ್ಥಾಪನೆ. 5, ಮೊಘಲರ ಅರಸರ ದುಂದುವೆಚ್ಚ ಮತ್ತು ಭೋಗವಿಲಾಸ ಜೀವನ. 6, ಮೊಘಲ್ ಸಾಮ್ರಾಜ್ಯದ ವೈಶಾಲ್ಯತೆ. 7, ಸೈನ್ಯದ ಅಶಿಸ್ತು ಮತ್ತು ಅದಕ್ಷತೆ. 8, ಶ್ರೀಮಂತ ಸರದಾರರ ಪ್ರಾಬಲ್ಯ. 9, ರೈತರ ದಂಗೆಗಳು. 10, ಅಸಮರ್ಥ ದೊರೆಗಳ ಆಳ್ವಿಕೆ. 11, ವಿದೇಶಿಯರ ದಾಳಿ. ಒಟ್ಟು 11 ಪಾಯಿಂಟ್ಸ್ಗಳು ನಮಗೆ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು ತಿಳಿಸುವಂಥದ್ದು. ಈ 11 ಪಾಯಿಂಟ್ಸ್ಗಳಿರೋದ್ರಿಂದ ಆರಾಮದಲ್ಲಿ ನಮಗೆ 4ರಿಂದ 5 ಪುಟದಷ್ಟು ಬರೀಲಿಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ಈ 11 ಪಾಯಿಂಟ್ಸನ್ನು ಕೂಡ 5 ಪುಟಕ್ಕೆ ಕವರ್ ಆಗುವಂತೆ ಎಲ್ಲವನ್ನು ಕೂಡ ವಿಭಾಗಿಸಿ ವಿಭಾಗಿಸಿ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ, ನಂತರ ಅದಕ್ಕೆ ವಿವರಣೆಯನ್ನು ಬರಿತಾ ಹೋಗಿ. 15 ಅಂಕಕ್ಕೆ ಬಂದಾಗ ಸಾಧಾರಣವಾಗಿ 4 ಪುಟದಿಂದ 5 ಪುಟ ತನಕ ಆದರೂ ನೀವು ಉತ್ತರವನ್ನು ಬರಿಬೇಕಾಗ್ತದೆ. ಈ 11 ಪಾಯಿಂಟ್ಸನ್ನೇ ಇಟ್ಕೊಳ್ಳಿ, ನೆನಪಲ್ಲಿ ಇಟ್ಕೊಂಡು ಅದನ್ನೇ ವಿವರಿಸ್ತಾ ಹೋಗಿ. ಅದರಲ್ಲಿರುವಂತಹ ಪಾಯಿಂಟ್ಸಲ್ಲಿರುವಂತಹ ಒಂದು ಹೆಸರಿಂದಾಗಿ ಅದನ್ನು ವಿವರಿಸ್ತಾ ಹೋದಾಯಿತು. ಈಗ ಮೊದಲಿಗೆ ಉತ್ತರಾಧಿಕಾರತ್ವದ ಕಾಯ್ದೆ ಜಾರಿಯಲ್ಲಿ ಇರಲಿಲ್ಲದಿದ್ದುದು. ಅಂದರೆ ಮೊಘಲರಲ್ಲಿ ಈ ಒಂದು ಸಾಮ್ರಾಜ್ಯ, ಮೊಘಲರ ಸಾಮ್ರಾಜ್ಯಕ್ಕೆ ಪತನ ಆಗಲಿಕ್ಕೆ ಕಾರಣ ಅಂದರೆ ಒಂದು ಉತ್ತರಾಧಿಕಾರತ್ವದ ಕಾಯ್ದೆ ಅದನ್ನು ಜಾರಿಗೆ ಮಾಡಲಿಲ್ಲ. ಉತ್ತರಾಧಿಕಾರತ್ವ ಎನ್ನುವಂಥ ಒಂದು ಕಾಯ್ದೆ ಇದೆಯಲ್ಲ, ಅದನ್ನು ಅವರಿಗೆ ಜಾರಿ ಮಾಡಲಿಲ್ಲ. ಆದ ಕಾರಣ ಈ ರೀತಿ ಆಯಿತು ಅಂತ ಹೇಳ್ಬೋದು. ಮೊಘಲರಲ್ಲಿ ನಿರ್ದಿಷ್ಟವಾದ ಉತ್ತರಾಧಿಕಾರತ್ವದ ಶಾಸನ ಇಲ್ಲದಿದ್ದುದರಿಂದ ಒಬ್ಬ ಚಕ್ರವರ್ತಿ ಮರಣದ ನಂತರ ಏನಾಗ್ತಾ ಇತ್ತು? ಸಿಂಹಾಸನಕ್ಕಾಗಿ ವಿವಿಧ ಮೂಲಗಳಿಂದಲೂ ಕೂಡ ಪ್ರತಿಸ್ಪರ್ಧಿಗಳ ಏಳಿಗೆಗೆ ಅವಕಾಶವಿತ್ತು. ಅಲ್ಲದೆ ಅಣ್ಣ ತಮ್ಮಂದಿರು ಹಾಗೂ ತಂದೆ ಮಕ್ಕಳಲ್ಲಿ ಅಧಿಕಾರಕ್ಕಾಗಿ ಕೊಲೆಗಳು ಕೂಡ ನಡೀತಾ ಇತ್ತು. ಮೊಘಲ್ ಸಾಮ್ರಾಟರ ಕಾಲದಲ್ಲಿ, ಹುಮಾಯೂನ್ನ ಕಾಲದಲ್ಲಿ ಕಮ್ರಾನ್, ಹಿಂದಾಲ್, ಅಸ್ಕರಿ, ಅಕ್ಬರನ ಕಾಲದಲ್ಲಿ ಮಿರ್ಜಾ ಮಹಮ್ಮದ್, ಸಲೀಂ ಜಹಂಗೀರ್ ಕಾಲದಲ್ಲಿ ಖುಸ್ರುವಿನ ದಂಗೆ, ಶಹಜಹಾನ್ನ ಕಾಲದಲ್ಲಿ ಔರಂಗಜೇಬ್, ದಾರಾ, ಸುಜಾ, ಮುರಾದ್, ಔರಂಗಜೇಬ್ನ ಕಾಲದಲ್ಲಿ ಯುವರಾಜ ಮಹಮ್ಮದ್ ಮುಜಾ ಅಕ್ಬರ್ ಹಾಗೂ ಬಹದ್ದೂರ್ ಶಾನ ಕಾಲದಲ್ಲಿ ಅಜಂ, ಈ ರೀತಿಯಾಗಿ ಅನೇಕ ಒಂದು ಆಡಳಿತವೆಂಬ ನೌಕೆ ಮುಳುಗುತ್ತಿದ್ದಾಗ ಪ್ರತಿಯೊಬ್ಬರು ಅವರ ಅವಶೇಷಗಳನ್ನು ಸಂಗ್ರಹಿಸಲು ಹೋರಾಡಿದರೆ ಹೊರತು ಮುಳುಗುವ ನೌಕೆಯನ್ನು ರಕ್ಷಿಸಲು ಯಾರೊಬ್ಬರೂ ಕೂಡ ಬರಲಿಲ್ಲ. ಆದ್ದರಿಂದ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಮೊದಲನೆಯ ಕಾರಣ ಏನು ಅಂದರೆ ಉತ್ತರಾಧಿಕಾರತ್ವದ ಕಾಯ್ದೆ ಜಾರಿಯಲ್ಲಿಲ್ಲದಿದ್ದುದು. ಎರಡನೇ ಪಾಯಿಂಟ್, ಧಾರ್ಮಿಕ ನೀತಿ. ಇಲ್ಲಿ ಔರಂಗಜೇಬನು ಅನುಸರಿಸಿದಂಥ ಧಾರ್ಮಿಕ ನೀತಿ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಮತ್ತೊಂದು ಕಾರಣ ಅಂತ ಹೇಳ್ಬೋದು. ಹಿಂದೂ ಮುಸ್ಲಿಮರ ನಡುವೆ ತಾರತಮ್ಯ ಅಲ್ಲದೆ ಮುಸ್ಲಿಮರಿಗೊಂದು ಪಂಗಡವಾಗಿದ್ದ ಶಿಯಾಗಳ ವಿರುದ್ಧ ಸುನ್ನಿಯಾಗಿದ್ದ ಔರಂಗಜೇಬನು ಅನುಸರಿಸಿದ ಈ ಒಂದು ರೀತಿ ಅವಹೇಳನಕಾರವಾಗಿದ್ದು ಅದೊಂದು ಧಾರ್ಮಿಕ ನೀತಿಯ ತಾರತಮ್ಯವನ್ನು ಮಾಡಿದ ರೀತಿಯಲ್ಲಿ ಆಗ್ತಾ ಇತ್ತು. ಮೂರನೇ ಪಾಯಿಂಟ್, ಔರಂಗಜೇಬನ ದಕ್ಕನ್ ದಂಡಯಾತ್ರೆ. ದಕ್ಕನ್ ದಂಡಯಾತ್ರೆಯನ್ನು ಹೋಗಿದ್ದರಿಂದ ತನ್ನ ಶತ್ರುಗಳ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳುವಂತಾಯಿತು. ಔರಂಗಜೇಬನು ಮೊಘಲರ ಆಳ್ವಿಕೆಯು ಕೇವಲ ಉತ್ತರ ಭಾರತಕ್ಕೆ ಮಾತ್ರ ಸೀಮಿತವಾಗಿತ್ತು. ಈತನು ದಕ್ಷಿಣದಲ್ಲಿ ಸುನ್ನಿ ಇಸ್ಲಾಂ ಧರ್ಮೀಯರನ್ನು ಬೇರೂರಿಸುವ ಸಲುವಾಗಿ ದಕ್ಕನ್ ದಂಡಯಾತ್ರೆಯನ್ನು ಕೈಗೊಳ್ತಾನೆ. ನಾಲ್ಕನೇ ಪಾಯಿಂಟ್, ಭಾರತದಲ್ಲಿ ಮುಸ್ಲಿಂ ಪ್ರಭುತ್ವ ಸ್ಥಾಪನೆ. ಔರಂಗಜೇಬನು ಕೈಗೊಂಡಂತಹ ದಕ್ಷಿಣ ಭಾರತ ದಂಡಯಾತ್ರೆ ಮೊಘಲರ ಅವನತಿಗೆ ನಾನಾ ರೂಪದಲ್ಲಿ ಕಾರಣವಾಯಿತು. ಔರಂಗಜೇಬ್ ಸತತವಾಗಿ ದಕ್ಕನ್ನಿನಲ್ಲಿ ಯುದ್ಧಗಳಿಂದಾಗಿ ಅಪಾರ ಸೈನಿಕ ಆರ್ಥಿಕ ನಷ್ಟ ಉಂಟಾಗ್ತದೆ. ಐದನೇ ಪಾಯಿಂಟ್, ಮೊಘಲ ಅರಸರ ದುಂದುವೆಚ್ಚ ಮತ್ತು ಭೋಗವಿಲಾಸದ ಜೀವನ. ಈ ಪಾಯಿಂಟ್ಸ್ಗಳನ್ನೇ ಅರ್ಥ ಮಾಡಿಕೊಂಡು ಅದನ್ನು ನೀವು ನಿಮಗೆ ಬೇಕಾದ ರೀತಿಯಲ್ಲಿ ಅಥವಾ ನೀವು ಅರ್ಥ ಮಾಡಿಕೊಂಡಿದ್ದ ರೀತಿಯಲ್ಲಿ ವಿವರಿಸ್ತಾ ಹೋಗುವಂಥದ್ದು ಸ್ನೇಹಿತರೆ. ಇದಕ್ಕೇನು ಹೆಚ್ಚು ನೀವು ಚಿಂತೆ ಮಾಡಬೇಕಂತ ಇಲ್ಲ, ಆದರೆ ಪಾಯಿಂಟ್ಸನ್ನು ಮಾತ್ರ ಸರಿಯಾಗಿ ಕಲಿತಾ ಹೋಗಿ. ಐದನೇ ಪಾಯಿಂಟ್, ಮೊಘಲರ ಅರಸರ ದುಂದುವೆಚ್ಚ ಮತ್ತು ಭೋಗವಿಲಾಸ ಜೀವನ. ಹೆಚ್ಚು ಹೆಚ್ಚು ಅವರು ಖರ್ಚು ಮಾಡ್ತಾಯಿದ್ರು, ಭೋಗವಿಲಾಸ ಜೀವನವನ್ನು ಮಾಡ್ತಾಯಿದ್ರು, ದುಂದುವೆಚ್ಚವನ್ನು ಮಾಡ್ತಾಯಿದ್ರು. ಈ ಒಂದು ಕಾರಣವೇ ಸಾಮ್ರಾಜ್ಯದ ಅವನತಿಗೆ ಕಾರಣ ಎನ್ನಬಹುದು. ಮೊಘಲರ ಸಾಮ್ರಾಜ್ಯದ ವೈಶಾಲ್ಯತೆ. ಮೊಘಲ್ ಸಾಮ್ರಾಜ್ಯವು ಬಾಬರ್ನಿಂದ ನಿರ್ಮಾಣಗೊಂಡು ಈತನು ತನ್ನ ದಿಗ್ವಿಜಯಗಳಿಂದ ರಾಜ್ಯ ವಿಸ್ತರಿಸ್ತಾ ಹೋಗ್ತಾನೆ. ಈ ಸಾಮ್ರಾಜ್ಯದಲ್ಲಿ ಕಂಡುಬರುವ ಅರಸರು ಅದೇ ರೀತಿಯ ರಾಜ್ಯಗಳನ್ನು ಗೆದ್ದು ತಮ್ಮ ಸಾಮ್ರಾಜ್ಯಗಳೊಂದಿಗೆ ವಿಲೀನ ಮಾಡಿಕೊಳ್ಳುತ್ತಿದ್ದರು. ಈ ರೀತಿಯಾಗಿ ವಿಶಾಲವಾದ ರಾಜ್ಯವಾಗಿ ಪರಿವರ್ತನೆ ಹೊಂದುತ್ತಾ ಇಂತಹ ರಾಜ್ಯವನ್ನು ಅಸ್ತಿತ್ವ ಮಾಡ್ತಾ ಇದ್ದ ಅರಸರುಗಳಿಗೆ ಅದನ್ನು ತಹಬದಿಯಲ್ಲಿಟ್ಟುಕೊಳ್ಳುವುದು ತ್ರಾಸದಾಯಕವಾಗ್ತಾ ಇತ್ತು. ಅಂದರೆ ತುಂಬ ಅವರ ಒಂದು ಸಾಮ್ರಾಜ್ಯ ವೈಶಾಲ್ಯವಾಗಿ ಇದ್ದಿದ್ದರಿಂದ ಅದನ್ನು ನೋಡ್ಕೊಳ್ಳಿಕ್ಕೆ ಅವರಿಗೆ ಕಷ್ಟ ಆಗ್ತಾ ಇತ್ತು. ಸೈನ್ಯ ಅಶಿಸ್ತು ಮತ್ತು ಅದಕ್ಷತೆ. ಅವರ ಸೈನ್ಯದಲ್ಲಿ ಅಶಿಸ್ತು ಇತ್ತು, ಅದಕ್ಷತೆ ಇತ್ತು. ಇಲ್ಲಿ ಶಾಂತಿ ದಕ್ಷತೆಯಿಂದ ಕೂಡಿದೆ ಎಂದು ಹೇಳಲು ಬಹುಮುಖ್ಯವಾಗಿ ಯಾವ ವ್ಯವಸ್ಥೆ ಅವಲಂಬಿಸ್ತಾ ಇತ್ತು, ಸರಿಯಾದ ವ್ಯವಸ್ಥೆ ಕೂಡ ಇರಲಿಲ್ಲ ಅಂತಲ್ಲ. ಎಂಟನೇ ಪಾಯಿಂಟ್, ಶ್ರೀಮಂತ ಸರದಾರರ ಪ್ರಾಬಲ್ಯ. ಮೊಘಲ್ ಸಾಮ್ರಾಜ್ಯದಲ್ಲಿ ಅನೇಕ ಶ್ರೀಮಂತ ಸರದಾರರ ಪಂಗಡಗಳಿದ್ದವು. ಟರ್ಕರ್, ಅಫ್ಘನ್ನರು, ಪರ್ಷಿಯನ್ನರು, ಮಂಗೋಲರು, ಮುಸ್ಲಿಮರು, ರಜಪೂತರು, ಭಾರತೀಯರು ಮೊದಲಾದವರು ಮೊದಮೊದಲು ನಿಷ್ಠೆಯಿಂದ ಇದ್ದು ಸೇವೆ ಸಲ್ಲಿಸ್ತಾ ಇದ್ದರು. ನಂತರ ದಿನಗಳಲ್ಲಿ ಬದಲಾವಣೆಗಳಾಗ್ತಾ ಹೋಯಿತು. ರೈತರ ದಂಗೆಗಳು. ಮೊಘಲರ ಪತನಕ್ಕೆ ಹಲವು ಕಾರಣಗಳಿದ್ದವು. 18ನೆಯ ಶತಮಾನದಲ್ಲಿ ಸಾಮ್ರಾಜ್ಯದಲ್ಲಿ ಸಂಭವಿಸಿದ ರೈತರ ದಂಗೆಯ ಕೊಡುಗೆ ಕೂಡ ಒಂದು ಮಹತ್ತರವಾದ ವಿಷಯ ಆಯಿತು. ಜಮೀನ್ದಾರರು ಮತ್ತು ಜಾಗೀರುದಾರರು ಕೂಡ ಅತೃಪ್ತರಾಗಿದ್ದು ಹೆಚ್ಚಿನ ಸವಲತ್ತುಗಳಿಗಾಗಿ ಎದುರು ಬಿದ್ದರು. ಅಸಮರ್ಥ ದೊರೆಗಳ ಆಳ್ವಿಕೆ. ಯಾವುದೇ ಸಾಮ್ರಾಜ್ಯ ಮೇಲ್ಮಟ್ಟಕ್ಕೆ ಹೋದ ಮೇಲೆ ಕೆಳಗಿಳಿಯಲೇಬೇಕು ಅಥವಾ ಹುಟ್ಟಿದವನು ಸಾಯಲೇಬೇಕು ಎಂಬ ಒಂದು ಸ್ವಾಭಾವಿಕ ನಿಯಮದಂತೆ ಒಂದಲ್ಲ ಒಂದು ದಿನ ಅವನತಿಯನ್ನು ಕಾಣಲೇಬೇಕು. ಔರಂಗಜೇಬ್ನ ನಂತರ ಬಂದ ಅರಸರು ಮತ್ತು ಅವರ ಮಕ್ಕಳಾದ ಮೌಜ ಮಹಮ್ಮದ್ ಅಜಾಮ್, ಮಹಮ್ಮದ್ ಖಾನ್ ಬಾಷ್ ಅಸಮರ್ಥರಾಗಿದ್ದರು. ಕೊನೆಯದಾಗಿ ವಿದೇಶಿಯರ ದಾಳಿ. ವಿದೇಶಿಯರ ದಾಳಿ ಕೂಡ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಒಂದು ಕಾರಣವಾಗಿರುವಂತಹ ಒಂದು ವಿಷಯ ಅಂತ ಹೇಳ್ಬೋದು. ಒಟ್ಟು 11 ಪಾಯಿಂಟ್ಸ್ ಇದೆ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು. ಪಾಯಿಂಟ್ಸ್ಗಳನ್ನಷ್ಟೇ ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಕೇಳ್ಕೊಳ್ಳಿ. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು: 1, ಉತ್ತರಾಧಿಕಾರತ್ವದ ಕಾಯ್ದೆ ಜಾರಿಯಲ್ಲಿಲ್ಲದಿದ್ದುದು. 2, ಧಾರ್ಮಿಕ ನೀತಿ. 3, ಔರಂಗಜೇಬ್ನ ದಕ್ಕನ್ ದಂಡಯಾತ್ರೆ. 4, ಭಾರತದಲ್ಲಿ ಮುಸ್ಲಿಂ ಪ್ರಭುತ್ವದ ಸ್ಥಾಪನೆ. 5, ಮೊಘಲ್ ಅರಸರ ದುಂದುವೆಚ್ಚ ಮತ್ತು ಭೋಗವಿಲಾಸದ ಜೀವನ. 6, ಮೊಘಲ್ ಸಾಮ್ರಾಜ್ಯದ ವೈಶಾಲ್ಯತೆ. 7, ಸೈನ್ಯದ ಅಶಿಸ್ತು ಮತ್ತು ಅದಕ್ಷತೆ. 8, ಶ್ರೀಮಂತ ಸರದಾರರ ಪ್ರಾಬಲ್ಯ. 9, ರೈತರ ದಂಗೆಗಳು. 10, ಅಸಮರ್ಥ ದೊರೆಗಳ ಆಳ್ವಿಕೆ. 11, ವಿದೇಶಿಯರ ದಾಳಿ. ಇದಾದ ನಂತರ ನಾವು ಘಟಕ 7ರಲ್ಲಿ ನಾವು ನೋಡಬೇಕಾದಂತಹ ಪ್ರಶ್ನೆ ಯಾವುದಿದೆ ಅಂತ ನೋಡುವ. ಇದರಲ್ಲಿ ಒಂದು ಮುಖ್ಯವಾದಂತಹ ಒಂದು ಪ್ರಶ್ನೆ ಮನ್ಸಬ್ದಾರಿ ಪದ್ಧತಿ. ಮನ್ಸಬ್ದಾರಿ ಪದ್ಧತಿ ಏನು ಅಂತ ನೋಡುವ. ಮನ್ಸಬ್ದಾರಿ ಪದ್ಧತಿಯನ್ನು ಕೇಳಿದ್ದಾರೆ. ಮೊಘಲರ ಸೈನಿಕ ವ್ಯವಸ್ಥೆಯನ್ನೇ ಮನ್ಸಬ್ದಾರಿ ಪದ್ಧತಿ ಅಂತ ಹೇಳ್ತಾರೆ. ಇವಾಗ ಆ ಒಂದು ವಿಷಯದ ಬಗ್ಗೆ ನಮಗೆ ಅರ್ಥ ಗೊತ್ತಿದ್ದರೆ ನಂತರ ಹೇಗಾದರೂ ಎಲ್ಲ ವಿಚಾರವನ್ನು ಬರಿಬೋದು. ಆ ಒಂದು ವಿಷಯ ಕೊಟ್ಟಾಗ ನಮಗೆ ಏನು ಅಂತವೇ ಗೊತ್ತಿಲ್ಲದಿದ್ದರೆ ಬರೀಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಈಗ ಮನ್ಸಬ್ದಾರಿ ಪದ್ಧತಿ ಬಗ್ಗೆ ಬರೀರಿ ಅಥವಾ 5 ಅಂಕಕ್ಕೆ ಕೊಟ್ಟಾಗ ಮನ್ಸಬ್ದಾರಿ ಪದ್ಧತಿ ಅಂತ ಕೊಟ್ಟಿರ್ತಾರೆ. ನಾವಾಗ ಬರಿತಾ ಹೋಗಬೇಕಲ್ವಾ? ನಾವು ಅದರ ಅರ್ಥವನ್ನು ತಿಳ್ಕೊಳ್ಬೇಕು. ಮನ್ಸಬ್ದಾರಿ ಪದ್ಧತಿ ಅಂದರೆ ಏನು? ಅದು ಒಂದು ಸೈನಿಕ ವ್ಯವಸ್ಥೆ. ಎಲ್ಲಿ? ಮೊಘಲರ ಕಾಲದ ಸೈನಿಕ ವ್ಯವಸ್ಥೆಯನ್ನು ಮನ್ಸಬ್ದಾರಿ ವ್ಯವಸ್ಥೆ ಅಂತ ಕರೀತಾ ಇದ್ರು.
ಏನು ಹೇಳ್ತಾ ಇದ್ರು? ಮೊಘಲರ ಸೈನಿಕ ವ್ಯವಸ್ಥೆಯನ್ನೇ ಮನ್ಸಬ್ದಾರಿ ವ್ಯವಸ್ಥೆ ಅಂತ ಕರಿತಾ ಇದ್ರು. ದೆಹಲಿಯ ಸುಲ್ತಾನರ ಕಾಲದಲ್ಲಿ ಈ ಒಂದು ವ್ಯವಸ್ಥೆಯ ಸುಳಿವುಗಳನ್ನು ನಾವು ಕಾಣ್ತೇವೆ. ಶೇರ್ ಶಹ ಸೂರನು ಕೂಡ ಅವನ ಸೈನ್ಯದಲ್ಲಿ ಒಂದು ರೀತಿಯ ಶ್ರೇಣಿ ಸ್ಥಾಪಿಸಿದ್ದನು ಮತ್ತು ಅವನ ಸೈನ್ಯದಲ್ಲಿ 1,000, 2,000 ಅಥವಾ ಇನ್ನೂ ಹೆಚ್ಚಿನ ಸಂಖ್ಯೆಯ ಸೈನಿಕರ ನಾಯಕತ್ವ ವಹಿಸ್ತಾ ಇದ್ದ ದಳಪತಿಗಳಿದ್ದರು. ಬಾಬರ್ ಮತ್ತು ಹುಮಾಯೂನ್ನ ಕೈ ಕೆಳಗಿದ್ದ ಸೈನ್ಯದಲ್ಲಿ ಮಂಗೋಲರು, ತುರುಷ್ಕರು, ಉಜ್ಬೇನ್, ಪರ್ಷಿಯನ್ನರು, ಅಫ್ಘನ್ ಮುಂತಾದ ವಿದೇಶಿಯರು ಕೂಡ ಇರ್ತಾ ಇದ್ದರು. ಸೇನಾದಳಪತಿಗೆ ಭೂಮಿಯನ್ನು ಕೂಡ ನೀಡ್ತಾ ಇದ್ರು. ಹುಮಾಯೂನ್ನ ನಂತರ ಅಸಮರ್ಥ ದೊರೆಯಡಿಯಲ್ಲಿ ಅವರು ಸ್ವಾಮಿನಿಷ್ಠೆ ಇಲ್ಲದವರಂತೆ ವರ್ತಿಸುತ್ತಿದ್ದರಲ್ಲದೆ ನಿಗದಿಪಡಿಸಲಾದ ಆದ ಸಂಖ್ಯೆಯ ಸೈನಿಕರನ್ನು ಅವರು ಒದಗಿಸಲು ವಿಫಲರಾಗ್ತಾ ಇದ್ದರು. ಅಕ್ಬರನಿಗೆ ಸೈನಿಕ ಬಲದಲ್ಲಿದ್ದ ಬೇನೆಯ ಅರಿವು ಪ್ರಾರಂಭದಲ್ಲಿಯೇ ತಿಳಿಯಿತು. ಮೊಘಲ್ ಸಾಮ್ರಾಜ್ಯದ ಉಜ್ಬೆನ್ ಸೇನಾಧಿಕಾರಿಗಳ ಬಲವಾದ ವಿರೋಧದ ನಡುವೆಯೂ ಅವನು ಸೇನೆಯ ಮೇಲಿನ ಸಂಪೂರ್ಣ ನಿಯಂತ್ರಣ ಮತ್ತು ನಿರ್ದೇಶನದ ಅಧಿಕಾರವನ್ನು ವಹಿಸಿಕೊಂಡನು ಮತ್ತು ಅಮೂಲಾಗ್ರವಾಗಿ ಅದನ್ನು ಹೊಸತಾಗಿ ವ್ಯವಸ್ಥೆಗೊಳಿಸಿದನು. ಇದರ ಫಲವೇ ಪ್ರಸಿದ್ಧವಾದ ಮನ್ಸಬ್ದಾರಿ ವ್ಯವಸ್ಥೆ ಎನ್ನಲಾಯಿತು. ಮನ್ಸಬ್ದಾರರು ಯಾರು? ಮನ್ಸಬ್ ಎಂದರೆ ಒಂದು ಸ್ಥಾನ. ಮನಸಾಬುದಾರ ಎಂದರೆ ಸಾಮ್ರಾಟದ ಸೇವೆಯಲ್ಲಿ ಅಂತಹ ಸ್ಥಾನವನ್ನು ಪಡೆದಿರುವವನು ಮನ್ಸಬ್ದಾರ. ಪ್ರತಿ ಮನ್ಸಬ್ದಾರನು ನಿರ್ದಿಷ್ಟ ಸಂಖ್ಯೆಯ ಸೈನಿಕರನ್ನು ಇಟ್ಟುಕೊಂಡಿರಬೇಕಾಗಿತ್ತು. 10ರಿಂದ ಪ್ರಾರಂಭಿಸಿ 10,000ದವರೆಗೆ ಸೈನಿಕರನ್ನು ಸಿದ್ಧವಾಗಿರಿಸಿಕೊಂಡಿರುವವನು ಮನ್ಸಬ್ದಾರರಿರುತ್ತಿದ್ದರು. ಮನ್ಸಬ್ದಾರರಲ್ಲಿ 5,000ಕ್ಕಿಂತ ಅಧಿಕ ಸಂಖ್ಯೆಯ ಸೈನಿಕರು ಸಿದ್ಧವಾಗಿರಿಸಿಕೊಂಡಿರುತ್ತಿದ್ದವರನ್ನು ಸಾಮಾನ್ಯವಾಗಿ ರಾಜಪರಿವಾರದ ಸಂಬಂಧಿಕರಿಂದ ನೇಮಕ ಮಾಡಿಕೊಳ್ಳಲಾಗ್ತಾ ಇತ್ತು. ಕಾಲ ಸರಿದಂತೆ ಈ ನಿಯಮವನ್ನು ಕೆಲವರ ಸಂದರ್ಭಗಳಲ್ಲಿ ಸಡಿಲಿಸಲಾಯಿತು. ಇಂಥವರಲ್ಲಿ 7,000 ಸೈನಿಕರ ಮನ್ಸಬ್ದಾರನಾಗಿದ್ದ ಮಾನ್ಸಿಂಗ್ ಪ್ರಮುಖನಾಗಿದ್ದನು. ಕೆ.ಸಿ. ಚೌಧರಿಯವರು ಹೇಳುವ ಪ್ರಕಾರ ಮನ್ಸಬ್ದಾರರು ಅಧಿಕಾರ ವರ್ಗದಲ್ಲಿ ಉನ್ನತ ಸ್ಥಾನಗಳನ್ನು ಹೊಂದಿದ್ದರು, ಕುಲೀನರಾಗಿದ್ದರು. ಅವರ ನೇಮಕಾತಿ, ಪದೋನ್ನತಿ, ಕೆಳ ಅಂತಸ್ತಿಗೆ ಇಳಿಯುವಿಕೆ ಅಥವಾ ಅಧಿಕಾರದಿಂದ ವಜಾ ಮಾಡುವುದು ಎಲ್ಲವೂ ಸಾಮ್ರಾಟನ ಇಚ್ಛೆಯಂತೆ ಆಗ್ತಾಯಿತ್ತು. ಇಲ್ಲಿ ಮನ್ಸಬ್ದಾರಿ ಪದ್ಧತಿ ಎನ್ನುವಂಥ ವ್ಯವಸ್ಥೆಯ ಬಗ್ಗೆ ಹೇಳಲಾಗಿರುವಂಥದ್ದು. ಅದು ಇಂಪಾರ್ಟೆಂಟ್, 5 ಅಂಕಕ್ಕೆ ಕೇಳ್ತಾರೆ. ಅದರಿಂದ ಮನ್ಸಬ್ದಾರಿ ವ್ಯವಸ್ಥೆ ಅಂದರೆ ಏನು ಅಂತದ್ದು ಗೊತ್ತಿರಲಿ. ಹೆಚ್ಚು ಹೆಚ್ಚು ಅಂದರೆ ಒಂದೊಂದು ಪಂಗಡದಲ್ಲಿ ಇಂತಿಷ್ಟು ಸೈನಿಕರನ್ನು ತರಬೇತಿಯನ್ನು ಕೊಡ್ತಾಯಿದ್ರು. ಹೆಚ್ಚು ಸೈನಿಕರ ಇರುವವರನ್ನು ರಾಜರು ಆಯ್ಕೆ ಮಾಡ್ಕೊಳ್ತಾ ಇದ್ರು. ಅವರನ್ನು ಮನ್ಸಬ್ದಾರರು ಅಂತ ಕರಿತಾ ಇದ್ರು. ಹೆಚ್ಚು ಸೈನಿಕರು ಯಾರ ಹತ್ರ ಇದ್ದಾರೆ ಅವರನ್ನು ರಾಜರು ನೇಮಕ ಮಾಡಿ ಆ ಸೈನಿಕರನ್ನು ಪಡೆದುಕೊಳ್ತಾ ಇದ್ರು. ಈ ರೀತಿಯಾಗಿ ಮನ್ಸಬ್ದಾರಿ ಪದ್ಧತಿ, ಮನ್ಸಬ್ದಾರಿ ವ್ಯವಸ್ಥೆ ಇರುವಂಥದ್ದನ್ನು ಕಾಣ್ಬೋದು.
ಇನ್ನು ಈ ಬ್ಲಾಕ್ 1ರಲ್ಲಿ ಇನ್ಯಾವುದು ತುಂಬಾ ಇಂಪಾರ್ಟೆಂಟ್ ಅಂತ ನೋಡ್ತಾ ಹೋದರೆ ನಮಗೆ ಸಿಗುವಂಥದ್ದು ಘಟಕ 9. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳನ್ನಷ್ಟೇ ಓದ್ತಾ ಹೋದರೆ ಸಾಕು ಸ್ನೇಹಿತರೆ. ಸಮಯಾವಕಾಶ ಇದ್ದೇ ಅಂತಾದರೆ ಇನ್ನುಳಿದಿರುವಂತಹ ಪ್ರಶ್ನೆಗಳನ್ನು ಓದ್ಕೊಳ್ಳಿ. ಆದರೆ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳಿದೆಯಲ್ಲ, ಅದನ್ನು ಮಾತ್ರ ಸ್ಕಿಪ್ ಮಾಡಬೇಡಿ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ, ಅದನ್ನು ಓದ್ಕೊಳ್ಳಬೇಕಾಗ್ತದೆ ಸ್ನೇಹಿತರೆ. ನೋಡಿ, ಇಲ್ಲಿ ಸ್ತ್ರೀ ಶಿಕ್ಷಣ ಬಂದಿದೆ. ಸ್ತ್ರೀ ಶಿಕ್ಷಣ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಇಲ್ಲ ಇದರಲ್ಲಿ ಪರ್ಷಿಯನ್ ಸಾಹಿತ್ಯ, ಅದು ಘಟಕ 10ರಲ್ಲಿ ಬರುವಂಥದ್ದು. ಇವಾಗ ನಾವಿಲ್ಲಿ ಮನ್ಸಬ್ದಾರಿ ವ್ಯವಸ್ಥೆಗೆ ಬಂದಿದ್ದೇವೆ. ಮನ್ಸಬ್ದಾರಿ ವ್ಯವಸ್ಥೆ ಬ್ಲಾಕ್ 2ರಲ್ಲಿ ಬರುವಂಥದ್ದು ನೋಡಿ. 6ವರೆಗೆ ಮೊಘಲ್ ಸಾಮ್ರಾಜ್ಯದ ಅವನತಿ ತನಕ ನಮಗೆ ಬ್ಲಾಕ್ 1 ಆಯಿತು. ಇನ್ನು ಮನ್ಸಬ್ದಾರಿ ವ್ಯವಸ್ಥೆಯಿಂದ ಬ್ಲಾಕ್ 2ರಲ್ಲಿ ಬರುವಂತಹ ಪ್ರಶ್ನೆಗಳಾಗಿದೆ. ಇದರಲ್ಲಿ ಒಂದು ಸ್ತ್ರೀಯರ ಸ್ಥಾನಮಾನ 5 ಅಂಕಕ್ಕೆ ಇರುವಂತಹ ಪ್ರಶ್ನೆ. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ಅದನ್ನು ಕೂಡ ನಾವು ನೋಡ್ತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಆದಷ್ಟು ಇವತ್ತು ನಾವು ಈ ದ್ವಿತೀಯ ಬಿ.ಎ ಇತಿಹಾಸದಲ್ಲಿರುವಂತಹ ಎಲ್ಲ ಮುಖ್ಯವಾದಂತಹ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಸಾಧ್ಯ ಆದರೆ ಅದರ ವಿವರಣೆಯನ್ನು ಕೂಡ ತಿಳಿತಾ ಹೋಗುವ. ಎಲ್ಲ ವಿಷಯಗಳನ್ನು ಕೂಡ ನಾವು ಆದಷ್ಟು ಬೇಗ ಕವರ್ ಮಾಡ್ಕೊಳ್ತಾ ಹೋಗುವ ಸ್ನೇಹಿತರೆ. ಧನ್ಯವಾದಗಳು.